ಸದಾ ವಿವಾದಗಳಿಂದಲೇ ಸುದ್ದಿಯಲ್ಲಿರುವ ಕಂಗನಾ ಈಗ ಸೆಲೆಬ್ರಿಟಿ ವಾಟ್ಸಾಪ್ ಹ್ಯಾಕ್ ಬಗ್ಗೆ ಮಾತಾಡಿದ್ದಾರೆ. ನಟಿ ಕಂಗನಾ ರಣಾವತ್ ಅವರು ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾಲೇ ಇರ್ತಾರೆ. ಅವರು ಸದಾ ವಿವಾದಗಳ ಮೂಲಕ ಸುದ್ದಿ ಆಗ್ತಾರೆ. ಅವರಿಗೂ ವಿವಾದಕ್ಕೂ ಎಲ್ಲಿಲ್ಲದ ನಂಟು. ಕಂಗನಾ ಅವರು ಯಾವುದೇ ವಿಚಾರವನ್ನ ನೇರವಾಗಿ ಹೇಳ್ತಾರೆ. ತಮ್ಮ ಮನಸ್ಸಿಗೆ ಬಂದ ವಿಚಾರವನ್ನ ಓಪನ್ ಆಗಿ ಹಂಚ್ಕೊಳ್ತಾರೆ. ಬಾಲಿವುಡ್ನಲ್ಲಿ ಅನೇಕರನ್ನ ಕಂಡ್ರೆ ಇವರಿಗೆ ಆಗೋದಿಲ್ಲ. ರಣಬೀರ್ ಕಪೂರ್, ಆಲಿಯಾ ಭಟ್, ಕರಣ್ ಜೋಹರ್ ಸೇರಿ ಅನೇಕರ ವಿರುದ್ಧ ಅವರು ಹೇಳಿಕೆ ನೀಡ್ತಾ ಇರ್ತಾರೆ. ಈಗ ಕಂಗನಾ ಅವರು ಮತ್ತೊಂದು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ತನಿಖೆ ನಡೆಸಬೇಕು ಎಂದು ಕೂಡ ಅವರು ಮನವಿ ಮಾಡಿಕೊಂಡಿದ್ದಾರೆ. ಎಂದಿನಂತೆ ಕೆಲವರು ಕಂಗನಾರನ್ನ ಟೀಕೆ ಮಾಡಿದ್ರೆ ಇನ್ನು ಕೆಲವರು ಕಂಗನಾ ಅವರನ್ನ ಬೆಂಬಲಿಸಿದ್ದಾರೆ. ಕೆಲವು ಖ್ಯಾತ ಸೆಲೆಬ್ರಿಟಿಗಳು ಬೇರೆ ಸೆಲೆಬ್ರಿಟಿಗಳ ವಾಟ್ಸ್ಆಪ್ ಹ್ಯಾಕ್ ಮಾಡುವ ಮೂಲಕ ಕೆಲಸವನ್ನ ಮಾಡ್ತಿದ್ದಾರಂತೆ. ಈ ವಿಚಾರ ಸಾಕಷ್ಟು ಚರ್ಚೆ ಹುಟ್ಟುಹಾಕಿದೆ. ಕಂಗನಾ ರಣಾವತ್ ಅವರು ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಸ್ಟೇಟಸ್ ಒಂದನ್ನ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಅವರು ತಮ್ಮ ಅನಿಸಿಕೆಯನ್ನ ಹೇಳ್ಕೊಂಡಿದ್ದಾರೆ. ಅಮೇಸಿಂಗ್, ಕೇಂದ್ರ ಸರ್ಕಾರ ಡಾರ್ಕ್ ವೆಬ್ ವಿಚಾರದಲ್ಲೂ ಏನಾದರೂ ಮಾಡಬೇಕು. ಹಲವು ಸಿನಿಮಾ ಸೆಲೆಬ್ರಿಟಿಗಳು ಅಕ್ರಮ ಸ್ಟಫ್ಗಳನ್ನ ಡಾರ್ಕ್ ವೆಬ್ನಿಂದ ತರಿಸಿಕೊಳ್ತಿಲ್ಲ. ಇದರ ಜೊತೆಗೆ ವಾಟ್ಸ್ಆಪ್ ಹಾಗೂ ಮೇಲ್ಗಳನ್ನ ಕೂಡ ಹ್ಯಾಕ್ ಮಾಡ್ತಾ ಇದ್ದಾರೆ. ಇದನ್ನ ಕೇಂದ್ರ ಪತ್ತೆ ಹಚ್ಚಿದ್ರೆ ದೊಡ್ಡ ಸೆಲೆಬ್ರಿಟಿಗಳ ಹೆಸರು ಹೊರಬರುತ್ತೆ ಎಂದಿದ್ದಾರೆ ಕಂಗನಾ. ಕಂಗನಾ ಅವರು ಈ ರೀತಿಯ ಅನೇಕ ಹೇಳಿಕೆ ನೀಡ್ತಾಲೇ ಇರ್ತಾರೆ. ಹೀಗಾಗಿ ಯಾರೂ ಇದರ ಬಗ್ಗೆ ಅಷ್ಟು ಗಮನ ನೀಡಿಲ್ಲ. ಕೆಲವರು ಇದನ್ನ ಸುಳ್ಳು ಅಂತಾನೂ ಹೇಳ್ತಿದ್ದಾರೆ.